ಒಂದು ಮಗು ದೈಹಿಕವಾಗಿ ಮಾನಸಿಕವಾಗಿ ವಿಕಲಾಂಗವಾದರೆ ಮಗು ಅದನ್ನು ನರಳಲ್ಲ, ತಂದೆ ತಾಯಿ ನರಳುತ್ತಾರೆ ಅಲ್ವಾ? ಮಗು ಅಸಮರ್ಥ ಆದರೆ ನರಳಲ್ಲ. ಗಮನಿಸಿದ್ದೀರಾ ಇದನ್ನ? ಬುದ್ಧಿಮಾಂದ್ಯತೆ ಹೊಂದಿದ ಮಗುವಾದರೂ ಅದು ನರಳಲ್ಲ. ಬೇರೆ ಮಕ್ಕಳಿಗೆ ಹೋಲಿಸಿದರೆ ಇವರು ಹೆಚ್ಚು ಬಾಧಿತರಾಗಲ್ಲ. ತಮ್ಮ ಮಕ್ಕಳು ಬೇರೆ ಮಕ್ಕಳ ಥರ ಇಲ್ಲ ಅಂತ ತಂದೆ ತಾಯಿ ನರಳುತ್ತಾರೆ. ನರಳೋದು ತಂದೆ ತಾಯಿ, ಯಾಕಂದ್ರೆ ಅವರಿಗೆ ಆ ಮಗು ಸಮಾಜದಲ್ಲಿ ಹೇಗಿರಬೇಕಾಗಬಹುದು ಅಂತ ಗೊತ್ತಿರುತ್ತೆ. ಅದಕ್ಕೆ ಕೆಲವು ಸಾಮರ್ಥ್ಯಗಳಿಲ್ಲ, ನಾಳೆ ಏನಾಗುತ್ತೋ ಅನ್ನೋ ಕಳವಳದಿಂದ ಅವರು ನರಳುತ್ತಾರೆ ಅಲ್ವಾ? ಮಗು ನರಳಲ್ಲ, ಅದು ಅಸಮರ್ಥ. ವಿಕಲಾಂಗತೆ ಅಂದ್ರೆ ಅದೇನೆ. ವಿಕಲಾಂಗತೆ ಪದಾನೇ ಹೇಳ್ತಿದೆ. ಈಗ ವಿಕಲಾಂಗತೆ ಬಂದಿರೋದು ಯಾಕೆ? ಮಗು ಹುಟ್ತಾನೆ ಬಂದಿರೋ ಸಮಸ್ಯೆ ಬಗ್ಗೆ ನೀವು ಮಾತಾಡ್ತಿದ್ದೀರಿ ಅಲ್ವಾ? ನಾನ್ ಮಾತಾಡ್ತಿರೋ ರೀತಿ ನಿಮಗೆ ತುಂಬಾ ಕ್ರೂರ ಅನ್ನಿಸ್ಬಹುದು, ತುಂಬಾ ಕ್ರೂರ. ಆದ್ರೆ ಈ ಕ್ರೂರತೆನ ನಾನು ನಿರ್ಮಿಸಿಲ್ಲ. ಜೀವನ ಹಾಗಿದೆ ಅಲ್ವಾ? ಹೌದಲ್ವಾ? ನಿಮ್ಮ ಸೃಷ್ಟಿಕರ್ತ ಕ್ರೂರ. ನಾನು ಅವನ ಕ್ರೂರತೆನ ವಿವರಿಸ್ತಿದ್ದೀನಿ, ಅವನ ಕ್ರೂರತೆ ಬಗ್ಗೆ ಸ್ಪಷ್ಟಪಡಿಸ್ತಿದ್ದೀನಿ. ಅದನ್ನ ನಾನು ಸೃಷ್ಟಿಸ್ಲಿಲ್ಲ ಅಲ್ವಾ? ಹೌದಾ ಅಲ್ವಾ? ಮೆದುಳಿನ ಸಮಸ್ಯೆಯೊಂದಿಗೆ ಹುಟ್ಟಿದೆ, ಅದ್ನ ನಾನ್ ಮಾಡ್ಲಿಲ್ಲ. ಆದರೆ ಇದು ಸೃಷ್ಟಿಕರ್ತನ ಕೆಲ್ಸ ಅಂತ ನೀವು ಹೇಳ್ತಿದ್ರೆ ಅದು ಅವನ ಕ್ರೂರತೆ. ಅದ್ನ ಹೇಗಿದೆಯೋ ಹಾಗೆ ನೋಡಿ, ಅದಕ್ಕೇನ್ ಮಾಡಬಹುದು ಅಂತ ಯೋಚಿಸಬಹುದು ಅಥವಾ ನೋಡ್ದೇನೆ ಇರಬಹುದು.
Today, we no more call them as handicapped children, we call them special children.
ಇವತ್ತು ನಾವು ಅವರನ್ನ ವಿಕಲಾಂಗರು ಅನ್ನಲ್ಲ, ಅವರನ್ನ ವಿಶೇಷಚೇತನರು ಅಂತೀವಿ. ಅವರು ವಿಶೇಷ, ಬೇರೆ ಮಕ್ಕಳ ಥರ ಅಲ್ಲ, ಅವರು ಭಿನ್ನ. ಅವರನ್ನ ನೋಡೋ ಉತ್ತಮ ರೀತಿ ಅದು. ಅವರು ವಿಶೇಷಚೇತನರು. ಈಗೇನಂದ್ರೆ, ನೀವು ಆ ಮಗುವನ್ನ ಬೇರೆ ಮಕ್ಕಳೊಂದಿಗೆ ಹೋಲಿಸ್ತಾ ಇರೋದ್ರಿಂದ ಅವರನ್ನ ವಿಕಲಾಂಗರು ಅನ್ಕೋತೀರಿ. ಇಲ್ದಿದ್ರೆ ಅವರು ವಿಶೇಷಚೇತನರು. ಈಗ ನೀವು ನೋಟನ್ನ ಪ್ರಿಂಟ್ ಮಾಡ್ತಿದ್ರೆ ನೂರು ರೂಪಾಯಿ ನೋಟೆಲ್ಲಾನೂ ಒಂದೇ ಥರ ಇರಬೇಕು, ನಂಬರನ್ನು ಹೊರತುಪಡಿಸಿ. ಆದರೆ ಒಂದು ನೋಟು ಭಿನ್ನವಾಗಿ ಹೋಯ್ತು ಅನ್ಕೊಳ್ಳಿ. ನೂರರ ಆ ನೋಟನ್ನ ಪಡೆಯೋದಕ್ಕೆ ಕಲೆಕ್ಟರ್ ಲಕ್ಷಗಟ್ಟಲೆ ಹಣ ಕೊಡ್ತಾನೆ ಗೊತ್ತಾ? ಅದು ವಿಶೇಷ ನೋಟು, ಭಿನ್ನವಾದದ್ದು. ಅದರಿಂದ ಏನನ್ನೂ ಕೊಂಡ್ಕೊಳ್ಳೋಕ್ಕಾಗಲ್ಲ. ಆದರೂ ಅದು ವಿಶೇಷವಾದ ನೋಟು. ಇದು ಹಾಗೇನೆ. ಒಂದು ಮಗು ಸಹಜವಾಗಿ ಹೇಗೆ ಇರಬೇಕಿತ್ತೋ ಹಾಗಿಲ್ದೆ ಇನ್ಯಾವುದೋ ರೀತಿ ಇದೆ. ನೀವು ಎಲ್ಲವನ್ನ ನರಳಾಟ ಮಾಡ್ಕೋಬೇಕಿಲ್ಲ ಅಂತ ಹೇಳ್ತಿದ್ದೀನಿ. ನಾರ್ಮಲ್ ಮಕ್ಕಳನ್ನ ಹೊಂದಿರೋರು, ಅಂಗಾಂಗಗಳೆಲ್ಲಾನೂ ಸರಿಯಾಗಿರೋ ಮಕ್ಕಳನ್ನ ಹೊಂದಿರೋ ಜನರು ನರಳ್ತಾ ಇಲ್ವಾ?
ಅವ್ರೇನ್ ಮಾಡ್ಬೇಕು ಅಂತ ನೀವು ಅನ್ಕೋತಿರೋ ಅದನ್ನ ಮಕ್ಕಳು ಕೇಳ್ತಿಲ್ಲ ಅಂತ ನರಳ್ತೀರಿ ಅಲ್ವಾ? ಅಂದ್ರೆ ನಿಮ್ಮ ನರಳಾಟ ವಿಕಲಾಂಗತೆಗೆ ಸಂಬಂಧಿಸಿಲ್ಲ, ಅವರ ಒಳಿತಿಗೆ ಸಂಬಂಧಿಸಿಲ್ಲ. ಯಾವ್ದು ಆಗ್ಬಾರ್ದು ಅಂತ ನೀವು ಅನ್ಕೊಂಡಿರ್ತೀರೋ ಅದು ಆಯ್ತಂದ್ರೆ ನೀವು ನರಳುತ್ತೀರಿ. ಬಿಡಿಸಿ ಹೇಳೋದಾದ್ರೆ ಇಡೀ ಅಸ್ತಿತ್ವನೇ ನೀವು ಅನ್ಕೊಂಡ ಹಾಗೆ ನಡಿಬೇಕು ಅಂತ ಅನ್ಕೋತೀರಿ. ಅದ್ಯಾವತ್ತೂ ಆಗಲ್ಲ. ಯಾವ ರೂಪದಲ್ಲಿ ಅದು ಬರತ್ತೆ ಅನ್ನೋದು ಮುಖ್ಯ ಅಲ್ಲ. ಅದು ವಿಶೇಷಚೇತನ ಮಗುವಿನ ರೂಪದಲ್ಲಿ ಬರಬಹುದು, ಬಿಸ್ನೆಸ್ನಲ್ಲಿ ನಷ್ಟದ ರೂಪದಲ್ಲಿ ಬರಬಹುದು, ಕಾಯಿಲೆ ಅಥವಾ ಸಾವಿನ ರೂಪದಲ್ಲಿ ಬರಬಹುದು. ಯಾವ ರೂಪದಲ್ಲೇ ಬರಲಿ ಅದು ಮುಖ್ಯ ಅಲ್ಲ. ಆದರೆ ನಿಮ್ಮ ಬೇಡಿಕೆ ಇಷ್ಟೇ, ಅಸ್ತಿತ್ವ ನಿಮ್ಮ ಇಷ್ಟದ ಪ್ರಕಾರ ನಡಿಬೇಕು. ಅದು ಆ ರೀತಿ ಆಗಲ್ಲ.
ಅದನ್ನ ನಿಭಾಯಿಸೋದು ಹೇಗೆ?
Hmm?
ನಮ್ಮ ಇಷ್ಟದ ಪ್ರಕಾರ ನಡೀಲಿಲ್ಲ ಅಂದಾಗ ಅದನ್ನ ನಿಭಾಯಿಸೋದು ಹೇಗೆ?
ಇಡೀ ಅಸ್ತಿತ್ವ ನಿಮ್ಮ ಪ್ರಕಾರ ನಡೆದ್ರೆ,
ಹಾಗಾಗಲ್ವಲ್ಲ?
ಒಂದು ವೇಳೆ ನಿಮ್ಮ ಪ್ರಕಾರ ಆಯ್ತಂದ್ರೆ, ಹೌದು, ಇಡೀ ಅಸ್ತಿತ್ವ ನಿಮ್ಮ ಇಷ್ಟದ ಪ್ರಕಾರ ನಡೆದ್ರೆ ನಾನೆಲ್ಲಿಗೆ ಹೋಗಬೇಕು?
ನಮ್ಮದೇ ಅಸ್ತಿತ್ವ.
ಅದು ನನ್ನ ಇಷ್ಟದ ಪ್ರಕಾರನೂ ಆಗ್ಬೇಕು ಅಲ್ವಾ? ಕೆಲವೊಂದು ನಿಮ್ಮ ಪ್ರಕಾರ ಆಗತ್ತೆ, ಕೆಲವೊಂದು ನನ್ನ ಪ್ರಕಾರ ಆಗತ್ತೆ.